ಹದಿನಾಲ್ಕು ತಾರೀಕಕ್ಕೆ ಸಿಟಿಈ ಸೊಸೈಟಿದವರು ಸಿಟಿಈ ಸೊಸೈಟಿದವರು ಮಾಜಿ ಅಧ್ಯಕ್ಷರು ಹಾಗೂ ಎಲ್ಲ ಮಾಜಿ ಆ, ಕೆಲವೊಂದು ಮಾಜಿ ಸದಸ್ಯರೇ, ಕೆಲವೊಂದು ಯಾರು ಸದಸ್ಯರು ಕೂಡ ಇಲ್ಲ ಆ ಮೀಟಿಂಗ್ ಪ್ರೆಸ್ ಮೀಟ್ ನಲ್ಲಿ. ಅಂತವ್ರು ಒಂದು ಪ್ರೆಸ್ ಮೀಟ್ ತಗೊಂಡಿದ್ರು. ಪ್ರೆಸ್ ಮೀಟ್ ತಗೊಂಡಾಗ ಅವರು ವಿವರವಾಗಿ ಏನೇನ್ ಹೇಳ್ತಾ ಇದ್ರು. ನಾ ಯಾವಾಗ ಇದಕ್ಕೆ ಗಮನ ಗಮನಿಸಿದೆ, ಅದ- ನಾ ಯಾವಾಗ ಗಮನ ಕೊಟ್ಟೆ, ಗಮನ ಗಮನ ಕೊಟ್ಟಾಗ ನನಗ ಆ, ನೋ- ನೋಡಿದಾಗ ನಂದು ರೆಫರೆನ್ಸ್ ಬರ್ಲಿಕ್ಕತ್ತು ಪ್ರೆಸ್ ಮೀಟ್ ನಲ್ಲಿ. ಪ್ರೆಸ್ ಮೀಟ್ ನಲ್ಲಿ ನಾ ಅಂದೆ, ನನ್ನ ಯಾಕೆ ಇವರು ಹೆಸರು ತಗೋತಾ ಇದ್ದಾರೆ? ಯಾಕಂದ್ರೆ ಎರಡ್ ಸಾವಿರ ಆ, ಹತ್ತು ಹದಿನೆಂಟರಿಂದ ಇಪ್ಪತ್ತರ ಮುಟ ಈ ಆಡಳಿತ ನಮ್ಮ ಆ, ನಾವು ಸದಸ್ಯರು ಎಲೆಕ್ಟೆಡ್ ಆಗಿದ್ದೀವಿ. ಎಲೆಕ್ಟೆಡ್ ಇನ್ ಸೆನ್ಸ್, ನಮ್ಮ ಅಡಿಷನಲ್ ಡಿಸ್ಟ್ರಿಕ್ಟ್ ಕೋರ್ಟ್ ನಲ್ಲಿ ಅಡಿಷನಲ್ ಡಿಸ್ಟ್ರಿಕ್ಟ್ ಕೋರ್ಟ್ ನಲ್ಲಿ ಅವರು ನಮ್ಗೆ ಅನುಮತಿ ಕೊಟ್ಟಿದ್ರು. ಅನುಮತಿ ಕೊಟ್ಟಾಗ ಆ, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಯಾವಾಗ ಇದು ನೂರು ವರ್ಷದ ಒಂದು ಆ, ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ನೂರು ವರ್ಷ ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ನಾ ಆ ಕಾರ್ಯಕ್ರಮದ ನಾ ಅಧ್ಯಕ್ಷ ಅಂತ ನಾ ಎಲ್ಲರೂ ಯುನಾನಿಮಸ್ಲಿ ನಾ ಎಲೆಕ್ಟ್ ಆಗಿದ್ದೆ. ಯುನಾನಿಮಸ್ಲಿ ಎಲೆಕ್ಟ್ ಎಲೆಕ್ಟ್ ಆದಾಗ ಆ, ಕೆಲವೊಂದು ಆ, ನನ್ನೊಳಗ ಮತ್ತೆ ಮ- ಈಗ ಮಾಜಿ ಚೇರ್ಮನ್ ಏನಿದ್ದಾರೆ ಚಂದ್ರಶೇಖರ್ ಭಾಷನ್ ಕುಲಕರ್ಣಿ ಅವ್ರ ಒಳಗ ಸ್ವಲ್ಪ ಮಾತು ಒಳಗಾಗ್ಲಿ ಅಥವಾ ವ್ಯವಹಾರ ಅವ್ರು ಏನ್ ಕ- ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ ಅದ್ರೊಳಗೆ ನಮ್ ನಮ್ಮ ಅವ್ರೊಳಗೆ ವ್ಯತ್ಯಾಸ ಬಂತು. ವ್ಯತ್ಯಾಸ ಬಂದಾಗ ಅಲ್ಲಿ ಸ್ವಲ್ಪ ಜಗಳ ಸ್ಟಾರ್ಟ್ ಆಯ್ತು. ಜಗಳ ಸ್ಟಾರ್ಟ್ ಆದ್ವಾಗ ಅದ್ರಾಗ ಈ ಕೆ- ಕೆಲವೊಂದು ಕೆ- ಜ- ಹೊರಗಿನ ಜನ ಇಂಟರ್ಫರೆನ್ಸ್ ಮಾಡಿ ಇದ್ ಮಾಡಿ ಅವ್ರ ಅಲ್ಲ, ನೀವು ಅವ್ರಿಗೆ ಇದ್ರೊಳಗಿಂದ ಬಾಡಿ ಒಳಗಿಂದ ಅವ್ರಿಗೆ ತೆಗೀರಿ ಅಂತ ಆ, ಹೇಳಿದಾಗ ಅವರು ತಮ್ಮ ರೆಸೊಲ್ಯೂಷನ್ ಬುಕ್ ನಲ್ಲಿ, ಕೇವಲ ಅವ್ರ ರೆಸೊಲ್ಯೂಷನ್ ಬುಕ್ ನಲ್ಲಿ ಒಂದು ರೆಸೊಲ್ಯೂಷನ್ ಮಾಡಿ ನಂಗೆ ನಂಗೆ ತೆಗೆದಂತ ಇನ್ಫಾರ್ಮ್ ಮಾಡಿದ್ರು. ನಂಗೆ ತೆಗೆದಂತ ಇನ್ಫಾರ್ಮ್ ಮಾಡಿದಾಗ ನಾ ಏನಂದೆ, ನಾ ಅದಕ್ಕೆ ಕಾರಣ ಏನದ, ಮತ್ತೆ ಅವರು ವಿಶೇಷವಾಗಿ ಆ- ಅದಕ್ಕೆ ಏನ್ ಮಾಡ್ಯಾರ ಅವರು, ಮತ್ತೆ ಆ ಸಂದರ್ಭದಾಗ ಅವರು ಸಾಕಷ್ಟು ಅಂದ್ರೆ ಈ ಕೆಲವೊಂದು ನಾ ಇವ- ಹೇಳಿಕ್ ಬಯಸ್ತೀನಿ. ಆ, ಆ- ಆಮೇಲೆ ನಾ ನಾ ಏನಿದೆ, ನಾ I am fighting legally. ನಾ ಅವ್ರಿಗೆ ಕೇಸ್ ಸ್ಟಾರ್ಟ್ ಆದಾಗ ನಾ ಹೈಕೋರ್ಟ್ ನಲ್ಲಿ ನಮ್ಮ ಆ, ನಮ್ಮ ಬ್ರದರ್ ಅವನು ಕೂಡ ಜನರಲ್ ಬಾಡಿ ಮೆಂಬರ್ ಇದ್ದಾನಲ್ಲಿ. ನಮ್ಮ ಬ್ರದರ್ ಯಾವಾಗ ಈ ಗಮನಕ್ಕೆ ಬಂತು, ನಮ್ಮ ಬ್ರದರ್ ಎಲ್ಲ ಹೈಕೋರ್ಟ್ ನಲ್ಲಿ ಸಿಟಿಈ ಸೊಸೈಟಿ ವಿರುದ್ಧ ಒಂದು ಕೇಸ್ ಹಾಕಿದ. ಆ ಕೇಸ್ ಅಕ್ಸೆಪ್ಟ್ ಆಯ್ತು. ಕೇಸ್ ಈಗ ನಡೀತಾ ಇದೆ. ಈ ಕೇಸ್ ನಡೀತಾ ಇದೆ. ಆಮೇಲೆ ಈ ಸಂದರ್ಭ ಒಳಗ ಆ, ಆಮೇಲೆ ಅವರು ಕೇಸ್ ಈ ತರ ನಡೀತಾ ಇದ್ದು ಮುಂದೆ ಚಿಕ್ಕೋಡಿನಲ್ಲಿ ಜೆ ಎಂ ಸಿ ಕೋರ್ಟ್ ನಲ್ಲಿ ಕೂಡ ಒಂದು ಈಗ ಅವರು ಮೊನ್ನೆ ಈ ಸಂದರ್ಭದಾಗ ಒಂದು ರೆಫರೆನ್ಸ್ ಕೊಟ್ಟಿದ್ದಾರೆ ಇವಾಗ. ಆ, ಏನಂತ, ನಾವು J M F C court ನಲ್ಲಿ ನಾವು ಕೇಸ್ ಹಾಕೇವಂತ. J M C court ಮತ್ತೆ ಇದು ಯಾವುದು ನಮ್ಮ ಆ, ಇದಕ್ಕೆ ಬೆಲ್ಗಾಂ ಬೆಲ್ಗಾಂ ಕೋರ್ಟ್ ನಲ್ಲಿ, ಸೆವೆಂತ್ ಎಡಿಷನ್ ಅಲ್ಲ, ಬೆ- ಬೆ- ಬೆಲ್ಗಾಂ ಡಿಸ್ಟ್ರಿಕ್ಟ್ ಕೋರ್ಟ್ ನಲ್ಲಿ ನಾವು ಒಂದು ಕೇಸ್ ಹಾಕಿದ್ದೇವೆ ಅಂತ ಕೇಸ್ ನಂಬರ್ ಕೂಡ ಅವರು ಹೇಳಿದ್ದಾರೆ. ಅಲ್ಲೇ ಕೇಸ್ ನಂಬರ್ ಕೂಡ ಅವರು ಹೇಳಿದ್ದಾರೆ.
ನಂಬರ್ ಹೇಳ್ತೀನಿ, ಒಂದೇ ನಿಮಿಷ. ಅವರು ಅಲ್ಲೇ ಬೆಲ್ಗಾಂ ಡಿಸ್ಟ್ರಿಕ್ಟ್ ಕೋರ್ಟ್ ನಲ್ಲಿ ಹೇಳಿದ್ರು two fifty five bar nineteen ಒಂದು ಕೇಸ್ ನಾವು ಹಾಕಿದ್ದೀವಿ, ಅದು ಡಿಸ್ಮಿಸ್ ಆಗಿದೆ ಅಥವಾ ಅದ ಆ, ಆ ಕೇಸ್ ಅವ್ರ ವಿರುದ್ಧ ಆಗಿದೆ ಅಂತ ಒಂದು ಹೇಳಿಕೆ ಕೊಟ್ಟರು. ಅದರ ಜೊತೆಯಲ್ಲಿ J F C court two eighty five bar nineteen ಅದು ಕೂಡ ನನ್ನ ವಿರುದ್ಧ ಆಗಿದೆ ಅಂತ ಒಂದು ಹೇಳಿಕೆ ಕೊಟ್ಟರು. ಖರೆ ಅವರು ಸರಿಯಾಗಿ ಆ- ಅದು ಕೇಸ್ ಏನಾಗಿದೆಪ್ಪ ಅಂತ ಅದರ ಬಗ್ಗೆ ವಿವರವಾಗಿ ಅವ್ರು ಹೇಳಿಲ್ಲ. ನಾ ಈ ಸಂದರ್ಭದಾಗ ಒಂದು ಹೇಳಿಕ್ ಬಯಸ್ತೇನೆ, ಆ ಕೇಸ್ ಯಾವ ಡಿಸ್ಮಿಸ್ ಆಗಿಲ್ಲ, ಇಲ್ಲಿ ಎಲಿಜಿಬಿಲಿಟಿ ಇಲ್ಲ ಅದ್ರದ್ದು, ಈಗ ನಡೀತಾ ಇಲ್ಲ. ಅದ ಅವ್ರು ಹೇಳಿದಾಗ ಅದು ಈಗೇನದ two fifty five bar nineteen high court ನಲ್ಲಿ ನ- ನಾ ಈಗ ಕೇಸ್ ಹಾಕಿದ್ದೇನೆ, ಅದು ಕೇಸ್ ನಡೀತಾ ಇದೆ one zero zero eight four one bar twenty three ಈಗ ಆ ಕೇಸ್ ಅಲ್ಲಿ ಇದೆ. ಆಮೇಲೆ ಅದ್ರ ಜೊತೆಲಿ ಆ, ಈಗ two eighty five bar nineteen ಇದೆಲ್ಲ ಒನ್ ಜೀರೋ ಒನ್ ಇದರ ವಿವರ ನಾ ಕೊಟ್ಟೇನಿ, ಇದ್ರೊಳಗೆ ಇದೆ ಎಲ್ಲ ನಿಮ್ಗೆ, ನಾವು ಇದ್ರ ಸಂದರ್ಭದಾಗ ನಿಮ್ಗೆ ಗೊತ್ತಾಗ್ಬೋದು. ಆಮೇಲೆ ಟೂ ತೌಸಂಡ್ ಮತ್ತೆ ಈ ಈ ವಿಶೇಷವಾಗಿ ಈ ಸಂದರ್ಭದಾಗ ನಾವು ಸ್ವಲ್ಪ ಈಗ ಬ್ಯಾಕ್ಗ್ರೌಂಡ್ ಹೇಳ್ತೇನೆ. ಕೇಸ್ ಅವರು ಅಂದ್ರೆ ಎಲ್ಲಿ ನಮ್ ಜಗಳ ಸ್ಟಾರ್ಟ್ ಆಯ್ತು, ಜಗಳ ಸ್ಟಾರ್ಟ್ ಆದಾಗ ಅವ್ರು ಕೇಸ್ ಹಾಕಿದ್ರು. ಕೇಸ್ ಹಾಕಿ ಮತ್ತೆ ಏನ್ ಕೇಸ್ ನಾನು ಹಾಕೇನಿ, ಕೇಸ್ ಅವರು ಯಾರೂ ಒಂದು ಕೇಸ್ ಹಾಕಿಲ್ಲ. ನಾ ಏನಂತೀನಿ, ನನ್ನ ಮ್ಯಾಗ ಅವರು ಆರೋಪ ಆರೋಪ ಮಾಡಿದ್ದಾರೆ. ಏನಂತ, ಅವ್ರ ಕರಪ್ಷನ್ ಆಗ್ಲಿ ಅಥವಾ ನಾನು ಸರಿಯಾಗಿ ನ- ನನ್ನ ನಡತೆ ಸರಿ ಸರಿ ಇಲ್ಲ ಅಥವಾ ನಾ ಏನ್ ಮಿಸ್ಬಿಹೇವಿಯರ್, ಮಿಸ್ಕಂಡಕ್ಟ್ ಅಂತ ಇಂತ ಇಂತ ಏನ್ ಶಬ್ದ ವಾಪರಿಸಿದಾರಲ್ಲ, ಈ ನಂದು ಅದ್ರ ಬಗ್ಗೆ ಏನೂ ಅಭ್ಯಂತರ ಇಲ್ಲ. ಹಾ, ಅವ್ರು ಆ ತರ ಇದ್ರ ನನ್ನ ಕೇಸ್ ಯಾಕೆ ಹಾಕಿಲ್ಲ? ನಂದು ಒಂದೇ ಅವ್ರ ಕ್ವೆಶನ್ ಅದ. ಈ ಸಂದರ್ಭದಾಗ ನನ್ನ ಮ್ಯಾಗ ಅವ್ರ ಕೇಸ್ ಯಾಕೆ ಹಾಕ್ಲಿಲ್ಲ? ಅವರು ನನ್ನಾಗ ಕರಪ್ಷನ್ ಆರೋಪ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆನೂ ಒಂದು ಕೇಸ್ ಇಲ್ಲ. ಮಿಸ್ಕಂಡಕ್ಟ್ ಅದ, ಅದ್ರ ಬಗ್ಗೆನೂ ಒಂದು ಕೇಸ್ ಇಲ್ಲ. ಕೇಸ್ ನಾನೇ ಅವ್ರ ಮೇಲೆ ಹಾಕಿದ್ದದ. ಇವು ಎಲ್ಲ ಇವ್ ಎರಡು ಕೇಸ್ ಆಗ್ಲಿ, ಹೈಕೋರ್ಟ್ನಾಗ ಏನ್ ಕೇಸ್ ಅವ, ಈಗ ನಾನೇ ಕೇಸ್ ಹಾಕಿದ್ದದ. ನಮ್ಮ ಅಣ್ಣ ಕೂಡ ಅವರು ಅವ್ರದ್ದು ಈ ತರ ಅವ- ಇದೆಲ್ಲ ವರ್ತೂಣಿಕ್ ನೋಡಿ ಅವ್ರು ನಮ್ಮ ಅಣ್ಣನು ಕೂಡ ಅವ್ರ ಮ್ಯಾಗ ಕೇಸ್ ಹಾಕಿದ್ದಾನೆ. ಆ ಮೂರು ಕೇಸ್ ಹೈಕೋರ್ಟ್ನಾಗ ಅವ ಈಗ ಆಲ್ರೆಡಿ.
ಹಂಗಿದ್ದಾಗ ಆಮೇಲೆ ಏನದ ಒಂದು ಈ ಸಂದರ್ಭ ಒಂದ್ ಸ್ವಲ್ಪ ಬ್ಯಾಕ್ಗ್ರೌಂಡ್ ನಾ ಹೇಳಿಕ್ ಬಯಸ್ತೀನಿ. ಆ, ಈ ಸಂಸ್ಥೆ ಹತ್ತೊಂಬತ್ತು ನೂರ ಹತ್ತೊಂಬತ್ತನಲ್ಲಿ ಬಿ ಪಿ ಟಿ ಆಕ್ಟ್ ನಲ್ಲಿ ಸ್ಟಾರ್ಟ್ ಆಯ್ತು. ನಮ್ ಗ್ರ್ಯಾಂಡ್ ಫಾದರ್ ಡಾಕ್ಟರ್ ಗೋಪಾಲರಾವ್ ನಿರ್ಲಿಕರ್ ಮತ್ ಅವರು ಎಲ್ಲ ಒಂದ್ ನಾಲ್ಕೈದು ಮಂದಿ ಜನ ಕೂಡಿ ಆ ಸಂಸ್ಥೆ ಸ್ಟಾರ್ಟ್ ಮಾಡಿದ್ರು. My grandfather is founder and donor of that institute. ಅದಕ್ಕೆ ಅವರು ಫೌಂಡರ್ ಕೂಡ ಇದ್ದಾರೆ, ಡೋನರ್ ಕೂಡ ಇದ್ದಾರೆ. ಆಮೇಲೆ ನಮ್ಮ ಫಾದರ್ ಬಂದ್ರು. ಫಾದರ್ ಕೂಡ he's also donor of that institute. ಆಮೇಲೆ ನಮ್ಮ ಫಾದರ್ ಯಾವಾಗ ತಿರ್ಕೊಂಡ್ರು? ಹತ್ತೊಂಬತ್ ನೂರ ತೊಂಬತ್ತೇಳು ಒಳಗೆ ನಾ ಸ- ಸ- ಸಂಸ್ಥೆ ಒಳಗೆ ನಮ್ಮ ಫಾದರ್ ತಿರ್ಕೊಂಡ್ರು. ನೈಂಟಿ ಏಟ್ ಒಳಗೆ ನಾ ಸಂಸ್ಥೆ ಒಳಗೆ ಬಂದೆ. ನೈಂಟಿ ಏಟ್ ಬಂದಾಗ ಕೂಡ ಆ ಒಳಗೆ ಆವಾಗ ಅವಾಗಿಂದ ಕೂಡ ಈ ಚೇರ್ಮನ್ ಮಾಜಿ ಈಗೇನ್ ಮಾ- ಮಾಜಿ ಚೇರ್ಮನ್ ಇದ್ದಾರೆ ಆ, ಚಂದ್ರಶೇಖರ್ ಭಾಚಂದ್ರ ಕುಲಕರ್ಣಿ ಅವರು, ಅವರು ಮೊದ್ಲಿಂದ ಒಂದು ತರ ಪ್ರಿಜುಡಿಸ್ ಮೈಂಡ್ ಇತ್ತು. ಏನ್ ಪ್ರಿಜುಡಿಸ್ ಮೈಂಡ್ ಇತ್ತು? ಯಾಕಂದ್ರೆ ಫೌಂಡರ್ ಫ್ಯಾಮಿಲಿ ಅವ್ರನ್ನ ಇಬ್ಬರೇ ಇದ್ದೀವಿ. ಅವರು ಒಂದು ಫ್ಯಾಮಿಲಿ ಫೌಂಡರ್ ಫ್ಯಾಮಿಲಿ ಇದ್ದವರು, ನಾವೊಂದು ಫೌಂಡರ್ ಫ್ಯಾಮಿಲಿ ದವರು ಇದ್ದೇವೆ. ಉಳಿದವ್ರು ಎಲ್ಲರಿಗೂ ನಾವು ತಗೊಂಡೇನಿ. ಇವ್ರು ಏನ್ ಬ- ಈಗ ಬಂದಾರಲ್ಲ, ಈಗೇನ್ ಅವ್ರು ಪ್ರೆಸ್ ಮೀಟ್ ಕೊಡ್ತಾ ಇದ್ದಾರೆ, ಏನ್ ಮಾತಾಡ್ತಾ ಇದ್ದಾರಲ್ಲ, ಅವ್ರು ನಾ ತಗೊಂಡೇನಿ ಅವ್ರು. ಆಮೇಲೆ ಆ, ಇರ್ಲಿ, ಅದು ಅದ್ರ ಬಗ್ಗೆ ಏನ್ ಪ್ರಶ್ನೆ ಇಲ್ಲ. ಯಾಕಂದ್ರೆ ಒಂದ್ ಸಂಸ್ಥೆ ಚಲೋ ನಡಿಬೇಕು, ಆ, ಬೆಳಿಬೇಕು. ಆ ಸಂದರ್ಭದಾಗ ಆ, ಇದ್ ಮಾಡಿದ್ವಿ. ಆಮೇಲೆ ಎರಡ್ ಸಾವಿರದ ಮೂರದಾಗ ಈ B P T act cancel ಆಯ್ತು. B P T act cancel ಆದಾಗ ಹೈಕೋರ್ಟ್ ಅದು I think that was the last day. ಆವಾಗ ಅಸಿಸ್ಟೆಂಟ್ ಚಾರಿಟಿ ಕಮಿಷನರ್ ಅವರು ಇದು ನಿಮ್ ಬಿ ಪಿ ಟಿ ಆಕ್ಟ್ ಇವತ್ತು ಕ್ಲೋಸ್ ಆಗ್ತದೆ, ನೀವು ಇದು ಪಿ ಟಿ ಆರ್ ಮಾಡ್ಕೊರಿ ಅಂತ ಅಂದಾಗ ನಾವ್ ಎಲ್ಲಾರ್ಗೂ ನಾ ಚೇರ್ಮನ್ ಈಗೇನು ಚಂದ್ರಶೇಖರ್ ಹಚ್ಚರ್ ಕುಲಕರ್ಣಿ ಅವ್ರ ಮೇಲೆ ವಿಶ್ವಾಸ ಇಟ್ಟು ನೀವು ಮಾಡ್ರಿ ಅಂತಂದೆ. ಅಲ್ಲಿ ಕೂಡ ಅವಾಗ ಎರಡ್ ಸಾವಿರದ ಮೂರದಾಗ ಏನ್ ಜಗಳ ಇತ್ತು, ಏನ್ ಏನಿತ್ತು, ಏನು ಇಲ್ದಾಗ ಕೂಡ ಆ ಒಳಗಾದ ಬೇಬನಾವ್ ಮಾಡಿ ಹನ್ನೊಂದು ಮಂದಿ ಮೆಂಬರ್ಸ್ ಮೆಂಬರ್ಸ್ ಏನಿದ್ರು, ಯಾವುದು ಬೋರ್ಡ್ ಮೆಂಬರ್ಸ್ ಏನಿದ್ರು, ಅದ್ರೊಳಗೆ ಕಡಿಮೆ ಮಾಡಿ ಎರಡು ಒಂಬತ್ ಮಂದಿ ಮೆಂಬರ್ ಮಾಡಿ, ಒಂಬತ್ ಮಂದಿ ಮೆಂಬರ್ ಮಾಡಿ ಅದ್ರಾಗ ಅದ್ರಾಗ ಕೂಡ ನಂಗೆ ಕಡಿಮೆ ಮಾಡಿದ್ರು, ಏನೂ ಕಾರಣ ಇಲ್ದ. ಆಮೇಲೆ ಎರಡ್ ಸಾವಿರದ ಮೂರದಿಂದ ಎಂಟರ ಮಟ್ಟ ಆಮೇಲೆ ನಮ್ಮ ಆವಳಿಕಿಂದ ಚೇರ್ಮನ್ ಆದಂತ ಶ್ರೀ ಬಿ ಬಿ ಕುಲಕರ್ಣಿ ಅವರು ಬಂದು ಪಾಪ ಕ್ಷಮೆ ಯಾಚನೆ ಮಾಡಿ ಬೇಡಿದ್ರು. ಇಲ್ಲಪ್ಪ, ನಂಗೆ ಇವ್ರು ಈ ತರ ಹಿಂಗ್ ನಂಗೆ ಇದ್ ಮಾಡ್ತಾರೆ, ನಂಗೆ ಸಿಗ್ನೇಚರ್ ಬ್ಲಾಂಕ್ ಸಿಗ್ನೇಚರ್ ಮಾಡ್ಕೊಂಡು ಹೋಗ್ಯಾರ, ನಂಗೆ ಫಸಾಶಾರ ಅಂತ ಅವ್ರು ಅಂದ್ರು. ಅವ್ರು ಇಲ್ಲ ಈಗ ಬಾ- ಬಾ, ಖರೆ ಅವರು ಈ ಮಾತು ಹೇಳಿದ್ರು, ಇರ್ಲಿ ಅಂತ ಅಂದೇನ. ಆದ್ರೂ ನಮ್ಮ ಸಂಸ್ಥೆ ಅದ ಏನಿದ್ರು ಕೂಡ. ಆಮೇಲೆ ಆ ಒಳಕ್ ಅವರು ಏನಂದ್ರು, ಬಿ ಬಿ ಕುಲಕರ್ಣಿ ಏನಂದ್ರು, ಇಲ್ಲ ನೀ ಏನ್ ಬೇಕಾದಾಗ್ಲಿ ನೀ ಅವ್ರು ನಾವು ಮತ್ ಕೋಆಪ್ಟ್ ಮಾಡ್ಕೋತೇನೆ ಅಂತ ಅವ್ರು ಕೋಆಪ್ಟ್ ಮಾಡ್ಕೊಂಡ್ರು. ಕೋಆಪ್ಟ್ ಮಾಡಿದ್ರು ಕೂಡ ಅದಕ್ಕೆ ಒಂದು ಅಥೆಂಟಿಕ್ ಒಂದು ಬೇಕಲ್ಲ. ಯಾಕಂದ್ರೆ ಇಲ್ಲಿ ಬಿ- ನಮ್ದು Assistant Charity Commissioner office close ಆಗಿತ್ತು. ಕ್ಲೋಸ್ ಆದಾಗ ಆಮೇಲೆ ಎರಡ್ ಸಾವಿರದ ಎಂಟದಾಗ ಮತ್ತೆ ಇವರು ಚಂದ್ರಶೇಖರ್ ಭಾಲ್ಚಂದ್ರ ಕುಲಕರ್ಣಿ ಅವ್ರು ನನ್ನ ಕಡೆ ಬಂದ್ರು. ಏನ ಮತ್ತೆ ನನ್ನ ಕಡೆ ತಪ್ಪಾಗಿದೆ, ನಂಗೆ ಏನ್ ಏನಾದ್ರೂ ಕೂಡ ಈಗ ಸರಿ ಇದ್ರ ಮುಂದೆ ಸರಿ ಮಾಡ್ಕೊಂಡು ಹೋಗೋಣ ಅಂತ. ಎರಡ್ ಸಾವಿರದ ಎಂಟರದಿಂದ ಹದಿಮೂರು ಮಠ, ಹದಿಮೂರದಿಂದ ಹದಿನೆಂಟು ಮಠ, ಹದಿನೆಂಟರಿಂದ ಇಪ್ಪತ್ಮೂರು ಮಠ, ಮೂರು ಸತಿ ನಾವು ನಮ್ಮ ಬಾಡಿ ಐದೈದು ವರ್ಷ ಸಲುವಾಗಿ ರಿಫಾರ್ಮ್ ಮಾಡ್ಕೊಂಡಿವಿ.